ಹಲೋ ಎವ್ರಿವನ್, ಮತ್ತೊಂದು ನನ್ನ ವ್ಲಾಗ್ಗೆ ಸ್ವಾಗತ. ತಮ್ಮನೇಲಿ ನೋಡಿದರೆ ನಿಮಗೆ ತುಂಬ ಒಂಥರ ನಗು ಬರ್ಬೋದೇನೋ. ಇನ್ನು ನಾನೇನು ಮಾಡೋಕ್ಕಾಗತ್ತೆ ಹೇಳಿ? ಬರೀ ಇದೇ ಇದೇ ತಮ್ಮನೇಲನ್ನ ಹಾಕ್ತಾಯಿದ್ರೆ ನಿಮಗೂ ಕೂಡ ಬೇಜಾರಾಗತ್ತೆ. ಏನಪ್ಪ ಇದು, ಇವ್ರ ಜಗಳನೇ ಸ್ಟಾಪ್ ಮಾಡ್ತಾ ಇಲ್ಲ, ಇದು ಜಗಳ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನಿಮಗೂ ಬೋರ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ ನಾನು ತಮ್ಮನೇಲ್ನ ಆ ಥರ ಹಾಕಿದ್ದೀನಿ. ಇದು ಸೀರಿಯಸ್ ಆಗಿರೋ ವಿಷಯನೇ, ನಾವೇನು ಅದನ್ನೇನು ಇದು ಮಾಡಿ ತೊಗೊಂಡಿಲ್ಲ. ತಮ್ಮನೇಲಿ ಹಾಗೆ ಹಾಕಿರೋದ್ರಿಂದ ಅದು ಅದು ನಿಜ ಕೂಡ. ಅದೇನಿದೆ ಅಲ್ಲ, ಅದು ನನ್ನ ಒಂದು ನಾನು ಕ್ರಿಯೇಟ್ ಮಾಡಿರೋ ತಮ್ನೇಲು, ಅದಕ್ಕೋಸ್ಕರ ನಾನು ಹಂಗೆ ಹಾಕಿದ್ದೀನಿ. ತಮ್ನೇಲ್ ಹೇಗಿದೆ ಅಂತಲೂ ಕಮೆಂಟ್ ಮಾಡಿ. ಒಂದು ಯೂಟ್ಯೂಬರ್ಗೆ ಒಂದು ತಮ್ನೇಲ್ ಮತ್ತು ಒಂದು ಮಾತಾಡುವಂಥ ಒಂದು ಇದೇ ಆಗಿರಲಿ, ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ತಮ್ನೇಲ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಒಂದು ಚೇಂಜ್ ಇರಲಿ ಅಂತ ನಾನು ತಮ್ನೇಲ್ ಅದೇ ಥರ ಹಾಕಿದ್ದು. ನಾನು ತುಂಬ ದಿನ ಅನ್ಕೊತಾ ಇದ್ದೆ ಆ ಥರ ಒಂದು ತಮ್ನೇಲ್ ಹಾಕಬೇಕು ಹಾಕಬೇಕು ಅಂತ. ಸೊ ಇವಾಗ ಅದು ಬಂದಿರೋದ್ರಿಂದ ನಾನು ತಮ್ನೇಲ್ ಆ ಥರ ಹಾಕಿದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ನಿಮಗೆ ಆಗ್ತಾ ಇರ್ಬೋದು, ಯಾಕಂದರೆ ಅಲ್ಲಿ ಕನ್ಸ್ಟ್ರಕ್ಷನ್ ಇದೆ, ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಬೇಗ ವಿಡಿಯೋ ಮಾಡಬೇಕಾಗಿತ್ತು ಇದನ್ನ. ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಏನು ಹಬ್ಬ ಸ್ಟಾರ್ಟ್ ಆಗುತ್ತಲ್ವ, ಸ್ವಲ್ಪ ಬೇಗ ಆನ್ಸರ್ ಕೊಡಬೇಕಾಗಿತ್ತು ನಾನು ಇದಕ್ಕೆ, ಅದಕ್ಕೆ ಬೇಗ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಈ ಈ ಕಳೆದ ಸ್ವಲ್ಪ ದಿನದಿಂದ ನಿಮಗೂ ಗೊತ್ತಿರ್ಬೋದು, ನಾನು ವಿಡಿಯೋಸ್ ನೋಡ್ತಾ ಇದ್ದೆ, ಯೂಟ್ಯೂಬಲ್ಲಿ ಏನು ಜಗಳ ಆಗ್ತಾಯಿದೆ ಏನು ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಬ್ಬರು ಯೂಟ್ಯೂಬರು ಅವರು ಕೂಡ ಒಂದು ಏನಂತಂದರೆ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಅದು ಯಾರಂತ ನಿಮಗೂ ಗೊತ್ತಾಗತ್ತೆ ಇಷ್ಟರದಲ್ಲೇ. ಯಾರು ಅಂತ ನಿಮಗೂ ಗೊತ್ತಿದ್ರೂ ನೀವು ಗೊತ್ತಾಗತ್ತೆ ಯಾರು ಅಂತ. ಏನು ಹಾಕಿದ್ದಾರೆ ಅಂತಂದರೆ, ನಾನು ಹೇಳಿದ್ದೇನೋ ತಪ್ಪಂತೆ, ಅವ್ರಿಗೇನೋ ಇಷ್ಟ ಆಗಲ್ವಂತೆ. ಮೇಡಮ್, ನೀವೇನಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಗೆ ಇಷ್ಟ ಆಗಿಲ್ಲ ಅಂತಂದರೆ ನಾನೇನು ಮಾಡೋಕ್ಕಾಗಲ್ಲ. ನೀವು ಹೇಳಿದ ಪಾಯಿಂಟ್ಸ್ ಎಲ್ಲನೂ ನಾನು ಅಗ್ರಿ ಮಾಡಲ್ಲ, ಯಾಕಂದರೆ ಅದು ಅವಳದೇ ತಪ್ಪು, ತುಂಬ ತಪ್ಪು ಮಾಡಿದಾಳೆ, ಅದಕ್ಕೋಸ್ಕರ ನಾವು ಮಾತಾಡಿದ್ದೀವಿ. ನೀವೇನು ಹೇಳಿದ್ರಿ, ಈ ಏಜೇ ಹಾಗೆ ಅಂತೆ, ಅದಕ್ಕೆ ಅವಳು ಮಾತಾಡಿದಾಳಂತೆ. ಈ ಏಜೇ ಹಾಗೆ ಅಂತ ಅಂದರೆ ಆ ಏಜಲ್ಲಿದ್ದವರು ಯೂಟ್ಯೂಬ್ ಬರೋಕ್ಕೆ ಸಾಧ್ಯನಾ, ಮದುವೆ ಮಾಡ್ಕೊಳಕ್ಕೆ ಸಾಧ್ಯನಾ? ಹ್ಞೂ ಈ ಥರ ಮತ್ತೆ ಮುಂದುವರೆದ ಭಾಗದಲ್ಲಿ ಕೆಟ್ಟ ಕೆಟ್ಟ ಕೆಟ್ಟದಾಗಿ ಮಾತಾಡೋಕ್ಕೆ ಸಾಧ್ಯನಾ? ಈ ಏಜ್ನಲ್ಲಿ ಯಾರಾದರೂ ಹಿಂಗೆ ಮಾತಾಡ್ತಾರೆ ಅಂತ ಅಂದರೆ ನಗಾಡ್ಕೊತಾರೆ. ನನ್ನ ಮಾತುಗಳು ನಿಮಗೇನಾದರೂ ಬೇಜಾರಾಗಿದ್ದರೆ ನಾನೇನು ಮಾಡೋಕ್ಕಾಗಲ್ಲ, ಯಾಕಂದರೆ ನೀವು ಆ ಥರ ಹೇಳಿದ್ದೀರಾ ವಿಡಿಯೋನಲ್ಲಿ, ಅದಕ್ಕೆ ನಾನು ಆನ್ಸರ್ ಮಾಡಿದ್ದೀನಿ ಅಷ್ಟೇ.
ಮತ್ತು ಏನು ಹೇಳಿದ್ದಾರೆ ನೀವು, ಒಂದು ಹೆಣ್ಣಾಗಿ ಒಂದು ಹೆಣ್ಣಿಗೆ ಸಪೋರ್ಟ್ ಮಾಡಬೇಕು. ಈ ಮಾತನ್ನು ನೀವು ಅವ್ರಿಗೆ ಹೇಳಿ, ಒಂದು ಹೆಣ್ಣಾಗಿ ಒಂದು ಹೆಣ್ಣಿಗೆ ಸಪೋರ್ಟ್ ಮಾಡಬೇಕು ಅಂತ. ನಮಗೆಲ್ಲ ನಾವು ಅವಳಿಗೇನು ಇದು ಮಾಡಿಲ್ಲ. ಅವ್ರು ಹೆಂಗೆ ನಮ್ಮ ನಮ್ಮ ಉತ್ತರ ಕರ್ನಾಟಕದ ಕಡೆ ಇರೋ ಒಂದು ಯೂಟ್ಯೂಬರ್ಗೆ ಹೆಂಗೆ ವಲ್ಗರಾಗಿ ಯೂಸ್ ಮಾಡಿದ್ದಾರೆ, ಅವ್ರಿಗೆ ನೀವು ಹೇಳಿ ಒಂದು ಹೆಣ್ಣಾಗಿ ಹೆಣ್ಣಿಗೆ ಸಪೋರ್ಟ್ ಮಾಡಬೇಕು ಅಂತ. ಇನ್ನೇನು ಅವ್ರು ಹೆಂಗಂದರೆ ಹಂಗೆ ಬೈದರೆ ನಾವು ಸೀರೆ ತೊಗೊಂಡ್ಬಿಟ್ಟು ಸಪೋರ್ಟ್ ಮಾಡಬೇಕಾ ನಿಮ್ಮ ಮಾತಿನ ಪ್ರಕಾರ? ಮತ್ತು ಏನು ಹೇಳಿದಾರೆ, ಲೆಕ್ಚರ್ ಕೊಡೋದಲ್ಲ ಎಲ್ಲೋ ಕುತ್ಕೊಂಡಂತ. ನಾನು ಯಾರಿಗೂ ಲೆಕ್ಚರ್ ಕೊಡ್ತಾ ಇಲ್ಲ. ಅವರು ನನ್ನ ಫ್ರೆಂಡ್ಸ್ಗೆ ಬೈದಿರೋದ್ರಿಂದ ನನ್ನ ಫ್ರೆಂಡ್ಸು ಅವರು ಅವ್ರು ಕೆಟ್ಟ ಕೆಟ್ಟದಾಗಿ ಬೈದಿರೋದಕ್ಕೆ ನಾನು ವಿಡಿಯೋ ಮಾಡಿರೋದು. ಹಾಗಂದರೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡೋರೆಲ್ಲ ನಿಮಗೆ ಲೆಕ್ಚರ್ ಕೊಟ್ಟಂಗ ಎಲ್ಲೋ ಕುತ್ಕೊಂಡ್ಬಿಟ್ಟು ನಾವು ಅರ್ಥ ಮಾಡ್ಕೋಬೇಕಂತೆ. ಏನು ಅರ್ಥ ಮಾಡ್ಕೋಬೇಕು ನಿಮ್ಮ ಪ್ರಕಾರ? ಇಷ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ, ಇಷ್ಟೆಲ್ಲ ಮಾಡಿದ್ದಾರೆ, ಏನು ಹೇಳಿದ್ರಿ ನೀವು? ಅವಳು ಪಾಪ ಮೆಚ್ಯೂರಿಟಿ ಇಲ್ಲದೇ ಮಾತಾಡಿದಾಳಂತೆ. ಮೆಚ್ಯೂರಿಟಿ ಯಾವಾಗ ಬರುತ್ತೆ? ಮೆಚ್ಯೂರಿಟಿನ ಮಾ ಮೆಚ್ಯೂರಿಟಿ ಇದ್ದವರು ಮದುವೆ ಮಾಡ್ಕೊತಾರೆ, ಮೆಚ್ಯೂರಿಟಿ ಇಲ್ದವರು ಮದುವೆ ಮಾಡ್ಕೊಳ್ಳಲ್ಲ. ಮತ್ತು ಓವರಾಗಿ ಮೆಚ್ಯೂರಿಟಿ ಇರೋರು ಈ ಥರ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ, ಮೆಚ್ಯೂರಿಟಿ ಇಲ್ಲದೇ ಇರೋರು ಈ ಥರ ಮಾತಾಡಲ್ಲ. ನೆಕ್ಸ್ಟು ಮತ್ತು ಏನು ಮಾಡಿ ಏನು ಹೇಳಿದ್ದೀರಾ ನೀವು ನನಗೆ? ನೀವು ಈ ಥರ ಅವಳಿಗೆ ನೆಗೆಟಿವಿಟಿ ಎಮೋಷ್ನಲ್ ಆಗಿ ಟ್ರಸ್ ಕೊಡ್ತಾ ಇದ್ದೀವಂತೆ ನಾವು ಅವಳಿಗೆ. ನಾವೇನು ಟ್ರಸ್ಟ್ ಕೊಡ್ತಾ ಇಲ್ಲ, ಅವಳೇ ಮಾಡ್ಕೊಂಡಿದ್ದಾಳೆ, ನಾವೇನು ಮಾಡೋಕ್ಕಾಗತ್ತೆ? ಹ್ಞೂ ಮತ್ತು ನೀವು ಹೇಳ್ತೀರಾ ನೀವು ತುಂಬ ಪರ್ಸ್ನಲ್ಲಾಗಿ ತೊಗೊಂಡಿದ್ರೆ ಅದು ನನಗಿಷ್ಟ ಆಗಲಿಲ್ಲ ಅಂತೆ. ಅವಳು ತೊಗೊಂಡಿರೋದು ಪರ್ಸ್ನಲ್ ಅಲ್ವಾ? ಒಬ್ಬರು ಬಗ್ಗೆ, ಬಟ್ಟೆ ಬಗ್ಗೆ ಮಾತಾಡೋದು, ಅವ್ರ ಮನೆಯಲ್ಲಿರೋ ಹಿರಿಯರ ಬಗ್ಗೆ ಮಾತಾಡೋದು, ಅವ್ರ ಮಕ್ಕಳ ಬಗ್ಗೆ ಮಾತಾಡೋದು, ಅವ್ರ ಬಗ್ಗೆ ಮಾತಾಡೋದು, ಅವ್ರಿಗೆ ವಲ್ಗರಾಗಿರೋ ಪದಗಳನ್ನೆಲ್ಲ ಬಳಸೋದು, ಇದೇನು ಪರ್ಸ್ನಲ್ ಅಲ್ವಾ? ನೀವು ಸೀರೆ ಬಗ್ಗೆ ಅಷ್ಟೇ ಮಾತಾಡಿದರೆ, ಬಿಸ್ನೆಸ್ ಬಗ್ಗೆ ಮಾತಾಡಿದರೆ ಓಕೆ, ಹಿಂಗೆ ಪರ್ಸ್ನಲ್ಲಾಗಿ ಏನಕ್ಕೆ ಮಾತಾಡಬೇಕು? ಅದು ಫಸ್ಟು ಅವ್ರಿಗಿರಬೇಕು. ಅವರು ಸೀರೆ ಬಗ್ಗೆ ಮಾತ್ರ ಮಾತಾಡಿ ಈ ಜಗಳನಲ್ಲೇ ಸಾರ್ಟ್ ಔಟ್ ಮಾಡ್ಕೊಂಡಿದ್ರೆ ನಾವು ಇಲ್ಲಿಗೆ ಬಿಡ್ತಾ ಇದ್ವಿ. ಅವ್ರು ಹೆಂಗೆ ಅವ್ರ ಪರ್ಸ್ನಲ್ ವಿಷಯ, ಬಟ್ಟೆ ಪರ್ಸ್ನಲ್ ವಿಷಯ ಅಲ್ವಾ, ಮಕ್ಕಳು ಪರ್ಸ್ನಲ್ ವಿಷಯ ಅಲ್ವಾ, ಅವ್ರ ಮನೆಯವರು ಪಾಪ ಏನು ತಪ್ಪು ಮಾಡಿದರು, ಅವ್ರ ಮನೆಯವ್ರ ಬಗ್ಗೆ ಮಾತಾಡಿದಾರಲ್ಲ ಅದು ಪರ್ಸ್ನಲ್ ಅಲ್ವಾ? ಅವ್ರ ಬಗ್ಗೆ ನಾವು ಹಿಂಗೆ ಮಾತಾಡಿದ ತಕ್ಷಣಕ್ಕೆ ನಿಮಗೆ ಪರ್ಸ್ನಲ್ ಅಂತ ಅನ್ನಿಸ್ಬಿಡ್ತು, ಇದು ಪರ್ಸ್ನಲ್ ಅಲ್ವಾ? ಅವ್ರು ಇಷ್ಟೆಲ್ಲ ವಿಷಯಗಳಿಗೆ ಪರ್ಸ್ನಲ್ಲಾಗಿ ಬಂದಿದ್ದಕ್ಕೇ ನಾವು ಪರ್ಸ್ನಲ್ಲಾಗಿ ಹೋಗಿರೋದು. ಇದರಲ್ಲಿ ಏನು ತಪ್ಪಿದೆ? ಫ್ರೆಂಡ್ಸ್ ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಾನು ಪರ್ಸ್ನಲ್ಲಾಗಿ ಹೋಗಿದ್ದೀನ ಅದನ್ನು ಕಮೆಂಟ್ ಮಾಡಿ. ನಾನು ಪರ್ಸ್ನಲ್ಲಾಗಿ ಹೋಗಿಲ್ಲ, ಯಾಕಂದರೆ ಅವ್ರು ಏನು ಹೇಳಿದ್ದಾರೆ, ಅವರು ಅವ್ರ ಬಟ್ಟೆ ಬಗ್ಗೆ, ಮಗು ಬಗ್ಗೆ, ಅವ್ರ ಮನೆಯಲ್ಲಿರೋ ಹಿರಿಯರ ಬಗ್ಗೆ, ಅವ್ರ ಫ್ಯಾಮ್ಲಿ ಬಗ್ಗೆ ಮಾತಾಡಿದ್ದಕ್ಕೇ ನಾನು ಹೋಗಿರೋದು. ಅವರು ಹೇಗೆ ಬೇರೆದವ್ರ ಬಗ್ಗೆ ಮಾತಾಡ್ತಾರೆ ನಾನು ಹಾಗೆ ಮಾತಾಡಿದ್ದೀನಿ, ಇದರಲ್ಲಿ ನಂದೇನೂ ತಪ್ಪಿಲ್ಲ. ಇದು ನಿಮ್ಗೆ ಇಷ್ಟ ಆಗಿಲ್ಲ ಅಂತಂದರೆ ತೊಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಅದನ್ನು ನಾನೇನು ಮಾಡೋಕ್ಕಾಗಲ್ಲ. ಮತ್ತು ಎಷ್ಟು ಕೆಟ್ಟ ಕೆಟ್ಟದಾಗಿ ಬೈದಿದ್ದಾರೆ, ಅದು ಮೆಚ್ಯೂರಿಟಿ ಇಲ್ಲದೆ ಇರೋರು ಇದು ಮಾಡಿರೋದ. ಅವರೇನೋ ಬಾಣಂತನ ಮಾಡ್ಕೊಳ್ದೇ ಸೀರೆ ವ್ಯಾಪಾರ ಮಾಡ್ತಾ, ಯಾರಿಗೋಸ್ಕರ ಮಾಡ್ತಾ ಇದ್ದಾಳೆ ಬಾಣಂತನ ಮಾಡ್ಕೊಳ್ದೆ ಸೀರೆ ವ್ಯಾಪಾರ? ಏನು ಸೀರೆ ವ್ಯಾಪಾರ ಮಾಡಿಬಿಟ್ಟು ಬಂದಿದ್ದು ಪ್ರಾಫಿಟಲ್ಲಿ ನಿಮಗೆ ಕೊಡ್ತಾಳ?
ಏನು ನನಗೆ ಕೊಡ್ತಾಳ? ಏನು ಬೈದಿದ್ದಾರಲ್ಲ ಅವ್ರಿಗೆ ಕೊಡ್ತಾರ? ಯಾರಿಗೆ ಕೊಡ್ತಾರೆ? ಅವಳು ಇಟ್ಕೊತಾಳೆ, ಬಾಣಂತನ ಮಾಡ್ಕೋಬೇಕಾಗಿತ್ತು. ಇವಳು ಯಾಕೆ ಬೇರೆದವ್ರಿಗೆ ಪರ್ಸ್ನಲ್ಲಾಗಿ ಮಾತಾಡಬೇಕಾಗಿತ್ತು? ಬೇರೆದವ್ರ ಬಗ್ಗೆ ಪರ್ಸ್ನಲ್ಲಾಗಿ ಮಾತಾಡಿದರೆ ಎಷ್ಟು ಹರ್ಟ್ ಆಗುತ್ತೆ ಅಂತ ಅವಳಿಗೆ ಗೊತ್ತಾಗಲಿ ಅಂತಲೇ ನಾನು ಪರ್ಸ್ನಲ್ಲಾಗಿ ಹೋಗಿಲ್ಲ. ನಾನು ನಾನು ಮಾತಾಡಿದ್ದೀನಿ. ಅದು ಏನು ಹೇಳಿದ್ಲು ಇವಳು, ನೀನು ಯೂಟ್ಯೂಬಲ್ಲಿ ಒಳ್ಳೆಯ ಸಂದೇಶನ ಕೊಟ್ಟು ಯೂಟ್ಯೂಬ್ ಮಾಡೋದನ್ನು ಕಲಿ. ಇವಳೇನು ಕೊಟ್ಟಿದ್ದಾಳೆ ಮತ್ತು ತಾಯಿ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದು, ಕೆಟ್ಟ ಸಂದೇಶ ಕೊಟ್ಟಿದ್ದು. ಅದಕ್ಕೆ ನಾನು ನಾನು ನೀ ಕೆಟ್ಟ ಸಂದೇಶ ಕೊಟ್ಟಿದ್ದೀಯ ಅಂತ ಲಾಗ್ ಮಾಡಿದ್ದೀನಿ. ನಾನೇನು ಪರ್ಸ್ನಲ್ಲಾಗಿ ಹೋಗಿಲ್ಲ. ಇದು ಕ್ಲಾರಿಟಿ ನಿಮಗೆ. ಅದು ತೊಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಮತ್ತು ಒಬ್ಬರ ಬಗ್ಗೆ ಇದು ಮಾಡೋ ಅಧಿಕಾರ ಇಲ್ಲವೇ ಇಲ್ಲ. ಹೌದು ಹೌದು, ಇಲ್ಲ, ನಮಗಿಲ್ಲ, ನನಗೂ ಇಲ್ಲ, ನಿಮಗೂ ಇಲ್ಲ, ಅವ್ರಿಗೂ ಇಲ್ಲ, ಅವಳಿಗೂ ಇಲ್ಲ. ಅವಳಿಗೂ ಒಬ್ರಿಗೆ ಪರ್ಸ್ನಲಾಗಿ ಮಾತಾಡೋ ಅಧಿಕಾರ ಅವಳಿಗಂತೂ ಇಲ್ಲವೇ ಇಲ್ಲ. ಇದು ಅವಳಿಂದನೇ ಸ್ಟಾರ್ಟ್ ಆಗಿರೋದು. ಅವಳು ಏನಕ್ಕೆ ಅವ್ರ ಬಟ್ಟೆ ಬಗ್ಗೆ, ಮಗು ಬಗ್ಗೆ, ಅವ್ರ ಮನೇಲಿರೋದು ರೇರ್ ಬಗ್ಗೆ ಯಾಕೆ ಮಾತಾಡಬೇಕಾಗಿತ್ತು? ಅವಳು ಸೀರೆ ಬಗ್ಗೆ ಅಷ್ಟೇ ಮಾತಾಡಿದರೆ ನಾವು ಸೀ ಅಷ್ಟೇ ಅಲ್ಲಿಗೆಲ್ಲೇ ಮುಗಿದು ಬಿಡ್ತಾಯಿತ್ತು. ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿದ್ಲು, ರಗಡು ತೋರಿಸ್ರಿ ಬಂದು ಅಂತ ಹೇಳಿ. ನಾವು ಒಂದು ಉತ್ತರ ಕರ್ನಾಟಕದವ್ರು ನಾನು ಆಗಿರೋದ್ರಿಂದ ನಾನು ಸ್ಟ್ಯಾಂಡ್ ತೊಗೊಂಡಿದ್ದೀನಿ ಅಷ್ಟೇ. ಅದಕ್ಕೂ ಬಂದು ಇದಕ್ಕೆ ಬಂದು ಇದು ಪರ್ಸ್ನಲ್ ಅಲ್ವಾ? ಉತ್ತರ ಕರ್ನಾಟಕ ಅನ್ನೋದು ಪರ್ಸ್ನಲ್ ಅಲ್ವಾ? ರಗಡು ತೋರಿಸ್ರಿ ಅನ್ನೋದು ಪರ್ಸ್ನಲ್ ಅಲ್ವಾ? ನಾವು ಮಾತಾಡಿದರೆ ಮಾತ್ರ ಪರ್ಸ್ನಲ್ಲು, ಅವಳು ಮಾತಾಡಿದರೆ ಮಾತ್ರ ಪರ್ಸ್ನಲ್ ಅಲ್ಲ. ಹ್ಞೂ ಪಾಪ ಅವಳು ಬಿಸ್ನೆಸ್ ಮಾಡ್ತಾ ಇದ್ದಾಳೆ. ಒಂದು ಮಗಳನ್ನ ಇಟ್ಕೊಂಡು ಬಿಸ್ನೆಸ್ ಮಾಡೋದು ತುಂಬ ಕಷ್ಟ. ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ ರೀ? ಏನು ಉತ್ತರ ಕರ್ನಾಟಕದಗೋಸ್ಕರ ಮಾಡ್ತಾ ಇದ್ದಾರಾ? ಏನು ಬಿಸ್ನೆಸ್ ಮಾಡಿ ಪ್ರಾಫಿಟ್ ಮಾಡಿಕೊಂಡು ಉತ್ತರ ಕರ್ನಾಟಕ ಏನಾದರೂ ಉದ್ಧಾರ ಮಾಡ್ತಾ ಇದ್ದಾರಾ ಇವರು? ಹ್ಞೂ ಇಲ್ಲ ತಾನೇ. ಮತ್ತೇನು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಬೇಕಾಗಿತ್ತು? ಇವರು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿದ್ದಕ್ಕೆ ನಾವು ಒಂದೊಂದಾಗೆ ಮಾತಾಡಿದ್ದೀವಿ. ಅವ್ರಿಗೆ ಅವ್ರಿಗಷ್ಟು ಕಾಮನ್ ಸೆನ್ಸ್ ಇದ್ದಿದ್ದರೆ ಏನು ಮಾತಾಡ್ದಿರೋ, ಅದಕ್ಕೆ ನಾನು ಮಾತಾಡಿದ್ದೀನಿ. ಅದರಲ್ಲಿ ಏನು ತಪ್ಪಿದೆ? ಪಾಪ ಆ ಹುಡುಗಿ ಅಷ್ಟು ಏಜ್ ಆಗಿಲ್ವಂತೆ ಅವಳಿಗೆ, ಪಾಪ ಅಂತೆ ಆ ಹುಡುಗಿ. ಯಾರಾದರೂ ಪಾಪ ಅಂತೀರಾ ಫ್ರೆಂಡ್ಸ್? ಕಮೆಂಟ್ ಮಾಡಿ. ನಾನೇನಾದರೂ ವಿಡಿಯೋ ಮಾಡಿದ ತಪ್ಪಿದೆಯಾ? ನನಗೆ ಇನ್ನೂ ಮತ್ತೆ ಇನ್ನೂ ಸ್ವಲ್ಪ ಜನ ಕಮೆಂಟ್ ಮಾಡಿದ್ದಾರೆ, ಈ ಥರ ಕೆಟ್ಟ ವಿಷಯಗಳಿಗೆ ಯಾರು ಸ್ಟ್ಯಾಂಡ್ ತೊಗೊಂಡು ಮಾತಾಡಲ್ಲ ಮೇಡಮ್, ನೀವು ತೊಗೊಂಡು ಮಾತಾಡಿದ್ದೀರಾ, ನೀವು ತುಂಬ ಚೆನ್ನಾಗಿರೋ ಕೆಲಸ ಮಾಡಿದ್ದೀರಾ ಅಂತ. ಅವ್ರು ಯಾರು ಹೇಳಿದಾರೆ ಅವ್ರಿಗೆ thank you ಅಷ್ಟೇ. ಯಾಕಂದರೆ ಇದು ಒಂದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ ಯೂಟ್ಯೂಬು. ನೀನೇ ಹೇಳಿದ್ದೀಯ, ಅವರೇ ಹೇಳಿದಾರಲ್ವ ಮೇಡಮ್, ನೀನು ಒಳ್ಳೆಯ ಸಂದೇಶ ಕೊಟ್ಟು ಒಳ್ಳೆಯ ಸಂದೇಶನ ಕೊಡೋದು ಕಲಿ ನೀನು ಅಂತ. ಅದಕ್ಕೆ ನಾನು ನೀನು ಒಳ್ಳೆಯ ಸಂದೇಶನ ಕೊಡೋದು ಕಲಿ ಅನ್ನೋದಕ್ಕೋಸ್ಕರ ನಾನು ಆ ವಿಡಿಯೋ ಮಾಡಿರೋದು. ನಂದೇನು ತಪ್ಪಿದೆ ಅದರಲ್ಲಿ? ಕ್ಲಾರಿಟಿ ಸಿಗ್ತಾ ನಿಮಗೆ? ನೀವು ಪಾಪ ಬಾಣಂತನ ಮಾಡ್ಕೊಳ್ಳೋದೆ ಯಾರು ಮಾಡ್ಕೋಬೇಡ ಅಂದಿದ್ದು? ಮಾಡ್ಕೊಳ್ಳದೆ ಇಂಥ ಸೀರೆ ವ್ಯಾಪಾರ ಮಾಡಿ ಕೆಟ್ಟ ಕೆಟ್ಟದಾಗಿ ಮಾತಾಡು ಅಂತ ನಾವೇನಾದರೂ ಹೇಳಿದ್ವಾ ಅವ್ರಿಗೆ? ಇಲ್ಲ ತಾನೇ. ಅದನ್ನು ನೀವೇನ ಕೇಳಲ್ಲ?
ಮತ್ತು ಉತ್ತರ ಕರ್ನಾಟಕದವ್ರಿಗೆಲ್ಲರಿಗೂ ಈ ಥರ ಇದು ಮಾಡಿದ್ದಕ್ಕೆ ನಾಯಿಗಳು ಅಂತ ಬೈತಾಳೆ. ಅದನ್ನು ನಾವು ಕೇಳಿಸ್ಕೊಂಡು ಪಾಪ ಅವಳು ಬಾಣಂತನ ಮಾಡ್ಕೊಳ್ಳದೆ ಸೀರೆ ವ್ಯಾಪಾರ ಮಾಡ್ತಾಯಿದ್ದಾಳೆ ಪಾಪ ಅಂತ ನಾವು ಸುಮ್ಮನೆ ಇರಬೇಕಾ? ಲೆಕ್ಚರ್ ಕೊಡ್ತೀವಂತೆ ನಾವು. ನಾವೇನು ಲೆಕ್ಚರ್ ಕೊಡ್ತಾ ಇಲ್ಲ, ಅವಳು ಹೇಳಿದ್ದಕ್ಕೆ ತಿರುಗಿ ಕೊಟ್ಟಿರೋದಷ್ಟೇ. ಇದೆಲ್ಲ ಏನು ನೀವು ಹೇಳ್ತಾ ಇದ್ದೀರೋ, ಅಧಿಕಾರ ಇಲ್ಲ, ಪರ್ಸ್ನಲ್ಲಾಗಿ ಮಾತಾಡೋದು, ಇದೆಲ್ಲ ಅವಳಿಗಿದ್ದಿದ್ರು ನಾವು ಅವಳ ವಿಷಯಕ್ಕೆ ಹೋಗ್ತಾ ಇರಲಿಲ್ಲ ಮೇಡಮ್, ಅಷ್ಟೇ. ಅವಳ ಸಿಚುವೇಶನ್ ಅರ್ಥ ಮಾಡ್ಕೋಬೇಕಂತ. ಏನು ಸಿಚುವೇಶನ್ನು? ಕೆಟ್ಟ ಕೆಟ್ಟದಾಗಿ ಮಾತಾಡಂತ ಹೇಳ್ತಾರೆ ಸಿಚುವೇಶನ್ನ, ಹಿಂಗೆಲ್ರಿಗೂ ಬೈರಿ ಅಂತ ಹೇಳ್ತಾರೆ. ಮತ್ತು ನಾವು ವಿಡಿಯೋ ಮಾಡಿರೋದಕ್ಕೆ ಬಂದು ಬಂದು <clears throat> ಏನು ಕೆಟ್ಟ ಕೆಟ್ಟದಾಗಿ ಬೇರೆ ಬೇರೆ ಐ ಡಿಯಿಂದ ನಮಗೆ ಮೆಸೇಜ್ಗಳು ಹಾಕೋದು, ಇದಕ್ಕೇನು ಹೇಳ್ತೀರಾ? ಇದಕ್ಕೇನಾದರೂ ನಿಮ್ಮ ಹತ್ರ ಇದೆಯಾ ಮಾತಾಡೋಕ್ಕೆ? ಮಾತಾಡಿ. ನಾವು ನಾವು ಇದು ಹೇಳಲ್ಲ, ನೀವು ತಪ್ಪು ಅಂತ ಹೇಳ್ತಾಯಿಲ್ಲ. ಪಾಪ ನೀವು ಅವಳ ಪರವಾಗಿ ಮಾತಾಡಿದ್ದೀರಾ, ತುಂಬ ಚೆನ್ನಾಗಿ ಮಾತಾಡಿದ್ದೀರಾ, ಓಕೆ. ಇವಾಗ ನಮ್ಮ ನಮಗೆ ಅವಳು ಮಾತಾಡಿದ್ರ ಬಗ್ಗೆ ಕೋಪ ಇದೆ, ನಿಮಗೆ ಸಮಾಧಾನ ಇದೆ. ಪಾಪ ನಿಮ್ಗೆ ಅವಳು ಚಿಕ್ಕ ಹುಡುಗಿ ಥರ ಕಾಣ್ತಾ ಇದ್ದಾಳೆ, ಓಕೆ, ಮೆಚ್ಯೂರಿಟಿ ಇಲ್ಲ. ಮೆಚ್ಯೂರಿಟಿ ಇದ್ದವ್ರು ಯಾರೂ ಈ ಥರ ಮಾತಾಡಲ್ಲ. ಅದಕ್ಕೆ ಸಪೋರ್ಟಿವ್ ಆಗಿರ್ಬೇಕಂತೆ. ಒಂದು ಹೆಣ್ಣು ಒಂದು ಸಪ್ ಒಂದು ಹೆಣ್ಣು ಒಂದು ಹೆಣ್ಣಿಗೆ ಸಪೋರ್ಟ್ ಸಪೋರ್ಟ್ ಮಾಡಬೇಕಂತೆ. ಅವಳು ಅದು ಮಾಡಿದರೆ ನಾವು ಮಾಡ್ತಾಯಿದ್ವಿ. ಇಷ್ಟು ದಿನ ಮಾಡಿಕೊಂಡೇ ಬಂದಿದ್ವಿ ಮೇಡಮ್, ನಾವು ಸಪೋರ್ಟ್ ಮಾಡಿಕೊಂಡೇ ಬಂದಿದ್ದೀವಿ. ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ವಿ, ಅವ್ರ ವೀಡಿಯೋಸ್ ನೋಡ್ತಾ ಇದ್ವಿ, ಮತ್ತು ಅವ್ರ ಹತ್ರ ಸ್ಯಾರಿನೂ ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ. ನಾವು ಸಪೋರ್ಟ್ ಮಾಡಿಕೊಂಡೇ ಬಂದಿರೋದು. ಅವಳು ಯಾವಾಗ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿದ್ಲು, ನಮಗೆ ಒಂದು ಸಿಸ್ಟರ್ ಸ್ಥಾನದಲ್ಲಿರೋರ ಬಗ್ಗೆ, ನಮ್ಮ ಉತ್ತರ ಕರ್ನಾಟಕ ಯೂಟ್ಯೂಬರ್ ಬಗ್ಗೆ ಮಾತಾಡಿದ್ಲು, ನನ್ನ ಇನ್ನೊಬ್ಬ ಫ್ರೆಂಡ್ ಬಗ್ಗೆ ಪರ್ಸ್ನಲ್ಲಾಗಿ ಅವಳು ಬಂದಳು. ಆವಾಗ ನಾವು ನಾವು ಅವ್ರ ಜೊತೆ ಇದ್ದೀವಿ ಅನ್ನೋದನ್ನು ತೋರಿಸೋದಕ್ಕೆ ಉತ್ತರ ಕರ್ನಾಟಕದವ್ರೇನು ರಗಡು ತೋರಿಸ್ರಿ ಹಂಗೆ ಹಿಂಗೆ ಅಂತ ಅದಕ್ಕೆ ತೋರಿಸ್ತಾ ಇದ್ವಿ ರಗಡು ನಾವು ಉತ್ತರ ಕರ್ನಾಟಕದವರು. ಅದೇನಕ್ಕೆ ನೀವು ಏಜ್ ಚಿಕ್ಕದು ಹಾಗೆ ಹಿಂಗೆ ಅಂತ ನೀವೇನು ಅವಳನ್ನ ಇದು ಮಾಡ್ಕೊಳ್ಳೋದು? ನನ್ನ ಮಾತು ನಿಮಗೆ ಬೇಜಾರಾಗಿದ್ದರೆ ಸಾರಿ ಮೇಡಮ್, ನಾನು ನಿಮ್ಮ ವ್ಲಾಗ್ಸ್ ಕೂಡ ನೋಡ್ತೀನಿ. ಬಟ್ ನೀವು ಈ ಥರ ಹೇಳಿದ್ದು ನನಗೂ ಬೇಜಾರಾಯಿತು, ನಾನು ಇದನ್ನು ತೊಗೊಳಕ್ಕೆ ರೆಡಿ ಇಲ್ಲ. ಮತ್ತು ಮತ್ತೇನು ಹೇಳಿದ್ದೀರ ನೀವು? ನಮ್ಮ ಕಡೆ ಎಲ್ಲ ಅತ್ತೆ ಮಾವನ ಹಂಗೆ ನೋಡ್ಕೊತೀವಿ, ಹಿಂಗೆ ನೋಡ್ಕೊತೀವಿ, ಹಂಗೆ ನೋಡ್ಕೊತೀವಿ ಹೇಳಿದ್ದೀರ ನೀವು. ಇವರು ವ್ಲಾಗ್ಸಲ್ಲಿ ಹೇಳಿದ್ದಾರೆ ನಮ್ಮ ಕಡೆ ನಮ್ಮ ಅತ್ತೆ ಮಾವನ್ನ ನಾವು ಹಂಗೆ ನೋಡ್ಕೊತೀವಿ ಹಿಂಗೆ ನೋಡ್ಕೊತೀವಿ ಅಂತ ಹೇಳ್ತಾರೆ. ಅದನ್ನ ವ್ಲಾಗ್ಸ್ ಮೂಲಕ ತೋರಿಸಿ ನೀವು ಈ ಥರ ಎಲ್ಲ ಮಾತಾಡೋದು ಅಂತ ಹೇಳಿದ್ದೀರ. ವ್ಲಾಗ್ಸ್ ಮೂಲಕ ತೋರ್ಸೋಕ್ಕೆ ನನಗೆ ಟೈಮ್ ಇಲ್ಲ ಮೇಡಮ್, ಮುಂದೆ ಟೈಮ್ ಬಂದರೆ ತೋರಿಸ್ತೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ತುಂಬ ಜನ ಇದ್ದರೆ ಆ ಟೈಮಲ್ಲಿ ನಮಗೆ ಟ್ರೈಪಾಡಿಗೆ ಕ್ಯಾಮ್ರಾ ಹಾಕ್ಕೊಂಡು ವಿಡಿಯೋ ಮಾಡ್ಕೊಂಡು ಕೂರೋಕ್ಕಾಗಲ್ಲ, ತುಂಬ ಬ್ಯುಸಿಯಾಗಿರ್ತೀವಿ. ಅತ್ತೆ ಮಾವ ಬಂದ್ರೇ ಒಂಥರ ನಮಗೆ ಹೆಂಗೆ ಅಂತಂದಂತಂದರೆ ಅಬ್ಬಾ ಅದನ್ನ ಮಾಡಬೇಕು ಇದನ್ನು ಮಾಡಬೇಕು ಅಂತ ನಮಗೆ ಒಂಥರ ಮೈಂಡಲ್ಲಿ ಅದೇ ಓಡ್ತಾ ಇರತ್ತೆ. ಟೈಮ್ ಟೈಮ್ ಸರಿಯಾಗಿ ಮಾಡಿ ಕೊಡೋದು ಅದೆಲ್ಲ ಒಂದು ರೆಸ್ಪೆಕ್ಟ್ ಇರುತ್ತೆ ನಮಗೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೀನಿ ನಿಮ್ಮ ಆಸೆ ಅಂತಲೇ, ನನಗೆ ಟೈಮ್ ಸಿಕ್ಕಿದ್ರೆ ಅವ್ರು ಬಂದಾಗ ಅದನ್ನ ವ್ಲಾಗ್ಸ್ ಮೂಲಕ ತೋರಿಸಿ ಈ ಥರ ನೀವು ಏನೋ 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 ಹೇಳಿದಾರಪ್ಪ, ಏನೋ ನೆಗೆಟಿವ್ ಆಗಿ ಈ ಥರ ಸ್ಪ್ರೆಡ್ ಮಾಡಬೇಡಿ ಅಂತೆ. ನಾನೇನು ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡಿಲ್ಲ, ಮಾಡಿರೋದು ಅವರು, ಅವ್ರು ಮಾಡಿದ್ದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ ಅಷ್ಟೇ. ಮತ್ತು ಅವ್ರ ಅಮ್ಮನಿಗೆ ಆಸೆ ಇರುತ್ತೆ, ಅದೆಲ್ಲ ಆಸೆ ಇದ್ದರೆ ಅವ್ರ ಹತ್ರ ಇಟ್ಕೋಬೇಕು. ಈ ಥರ ಅವರು, ಯಾಕಂದರೆ ಅವ್ರು ಹೇಳಿರೋ ಮಾತಿಗೆ ನಾನು ಹೇಳಿರೋದು. ಅವರು ಈ ಥರ ತಾಯಿ ಅನ್ನೋ ಪದಕ್ಕೆ ಅವಮಾನ ಮಾಡಿ ಅವ್ರ ತಾಯಿಗೆ ಈ ಥರ ಮಾಡಿ ಲೈವ್ ಅವರು ವಿಡಿಯೋನಲ್ಲಿ, ಒಂದು ಪಬ್ಲಿಕ್ ವಿಡಿಯೋನಲ್ಲಿ ಈ ಥರ ಮಾತಾಡಿದ್ದಕ್ಕೆ ಅವ್ರು ಕೆಟ್ಟ ಸಂದೇಶ ಕೊಟ್ಟಿರ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಮಾತಾಡಿದ್ದೀನಿ. ಯಾಕಂದರೆ ಅವ್ರು ಹೇಳಿದ್ರಲ್ವಾ, ಒಳ್ಳೆ ಸ ಒಳ್ಳೆಯ ಸಂದೇಶ ಕೊಟ್ಟು ಯೂಟ್ಯೂಬ್ ಮಾಡೋದನ್ನು ಕಲಿ ನೀನು ಅಂತ ಅವರು ಯಾವಾಗ ನಮ್ಮ ಕಡೆದವ್ರಿಗೆ ಬೈದರು, ಅದಕ್ಕೆ ನಾನು ನೀನು ಕೆಟ್ಟ ಸಂದೇಶ ಕೊಟ್ಟಿದ್ದೀಯಾ, ಅದಕ್ಕೆ ನಾನು ಮಾತಾಡಿದ್ದೀನಿ ಅಂತ ಮಾತಾಡಿ ತೋರಿಸಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ನಾನೇನು ಮಾಡಿಲ್ಲ. ನಾನು ಯಾವತ್ತು ನಾನು ಮಾಡಿಲ್ಲ ಅಂತ ನಾನು ಹೇಳೇ ಹೇಳ್ತೀನಿ. ಫ್ರೆಂಡ್ಸ್, ಇದು ಕಮೆಂಟ್ ಮಾಡಿ, ನಾನು ಮಾಡಿರೋ ತಪ್ಪಾ ಸರಿನಾ ಅಂತ ಹೇಳಿ. ತಾಯಿ ಬಗ್ಗೆ ಯಾರಾದರೂ ಇದು ಮಾತಾಡಿದರೆ ಇದು ಒಳ್ಳೆಯ ಸಂದೇಶನ ಕೆಟ್ಟ ಸಂದೇಶನ ಅಂತ ಹೇಳಿ. ಅಷ್ಟೇ ಇವತ್ತಿನ ಲಾಗ್ ಇಷ್ಟೇ. ಅವ್ರಿಗೆ ಯಾರು ವಿಡಿಯೋ ಮಾಡಿದ್ರಲ್ಲ ಮತ್ತೆ ಹೇಳ್ತಾರೆ, ಇನ್ನು ಅವ್ರ ಬುದ್ಧಿ ಬಂದಮೇಲೆ ಇನ್ನೊಂದು ಹತ್ತು ವರ್ಷ ಆದಮೇಲೆ ಅವರು ವಿಡಿಯೋ ಡಿಲೀಟ್ ಮಾಡ್ತಾರಂತೆ. ಮಾಡಲಿ, ಇನ್ನೊಂದು ಹತ್ತು ವರ್ಷ ಆದಮೇಲೆ ನಾವು ಒಳ್ಳೆ ಕೆಲಸ ಮಾಡಿದೀಯಮ್ಮ ನೀನು, ವಿಡಿಯೋ ಡಿಲೀಟ್ ಮಾಡಿ ಒಳ್ಳೆಯದಾಯಿತು ಅಂತ ನಾವು ಹತ್ತು ವರ್ಷ ಆದಮೇಲೆ ನಾವು ಡಿಲೀಟ್ ಮಾ ನಾವು ಒಂದು ವಿಡಿಯೋ ಮಾಡಾಕ್ತೀವಿ. ಇನ್ನೊಂದು ಹತ್ತು ವರ್ಷ ಆದಮೇಲೆ ಅವಳು ಒಳ್ಳೆ ವಿಡಿಯೋ ಮಾಡಾಕಿದ್ರೆ ನಾವು ಮಾಡಾಕ್ತೀವಿ, ಒಳ್ಳೆ ಕೆಲಸ ಮಾಡಿದೆ ಅಮ್ಮ ನೀನು ಅಂತ ಹೇಳಿ. ನೀವು ಹೇಳಿದ್ರಲ್ಲ ಹತ್ತು ವರ್ಷ ಅವ್ಳ ಬುದ್ಧಿ ಬಂದಾಗ ಅಂತ, ಬರಲಿ. ಇವಾಗ ಬುದ್ಧಿ ಇಲ್ಲದೆ ಮಾತಾಡಿದಾಳಲ್ಲ, ನಾವು ಅವಾಗ ಹಾಕ್ತೀವಿ. ಅದೇ ಫ್ರೆಂಡ್ಸ್, ಇವಾಗ ಅವಾಗೆಲ್ಲ ಹೇಗೆ ಅಂತ ಅಂದರೆ, ನಮ್ಮ ಇವಾಗ ಅವಾಗಿನ ಕಾಲದಲ್ಲೆಲ್ಲ ಈ ಫೋನ್ ಇರಲಿಲ್ಲ, ಮತ್ತು ಇಂಟರ್ನೆಟ್ ಇರಲಿಲ್ಲ, ಏನೂ ಇರಲಿಲ್ವಲ್ಲ. ಈ ಕಟ್ಟೆ ಮೇಲೆಲ್ಲ ಕುತ್ಕೊಂಡ್ಬಿಟ್ಟು ಈ ಥರ ಮಾತಾಡಿ ಮಾತಾಡಿ ಜಗಳ ಮಾಡಿ ತುಂಬ ಗಾಸಿಪ್ ಮಾಡ್ಕೋತಾ ಇದ್ರು. ಆಮೇಲೆ ಅದೇ ಜಗಳ ಸ್ಟಾರ್ಟ್ ಆಗ್ತಾಯಿತ್ತು. ಇದು ಹಾಗೇನೆ ಇವಾಗ ಯೂಟ್ಯೂಬಲ್ಲಿ ಸ್ಟಾರ್ಟ್ ಆಗಿದೆ ಅಷ್ಟೇ. ಇವಾಗ ಕಟ್ಟೆ ಇಲ್ಲ, ಒಬ್ರಿಗೊಬ್ರು ಕನೆಕ್ಟಿವ್ ಆಗಿ ಸಿಗ್ತಾ ಇಲ್ಲ. ಇದು ಯೂಟ್ಯೂಬಲ್ಲಿ ಸಿಗ್ತಾ ಇದ್ದೀವಿ, ಯೂಟ್ಯೂಬಲ್ಲಿ ಫ್ರೆಂಡ್ಸ್ ಆಗ್ತಾ ಇದ್ದೀವಿ. ಯಾರು ತಪ್ಪು ಯಾರ್ದು ಸರಿ ಅಂತ ಹೇಳ್ತಾ ಇದ್ದೀವಿ. ಹೌದು ಅಲ್ವೋ ಅಂತ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್ ನನಗೆ. ಮತ್ತು ಇವತ್ತಿನ ಲಾಗ್ ಇದಾಗಿರುತ್ತೆ. ಮತ್ತು ನೆಕ್ಸ್ಟು ಒಂದು ಲಾಗಲ್ಲಿ ಸಿಗ್ತೀನಿ ಅಂತ ನಾನು ಹೇಳ್ತಾ, ಇವತ್ತಿನ ಲಾಗ್ ಒಂಚೂರಾದರೂ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮಾಡಿ ಮರಿಬೇಡಿ. ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.